ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕುರುಗೋಡು ಗ್ರಾಮದಲ್ಲಿ ಸರ್ಕಾರಿ ಭೂಮಿಯಲ್ಲಿ ತಾತ ಮುತ್ತಾತರ ಕಾಲದಿಂದಲೂ ಉಳುಮೆ ಮಾಡುತ್ತಿರುವಂತಹ ರೈತರು ಹಕ್ಕುಪತ್ರಕ್ಕಾಗಿ ಹಲವಾರು ಹೋರಾಟ ನಡೆಸಿ ಇಂದಿಗೂ ತಮ್ಮ ಭೂಮಿಯಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ತಹಶೀಲ್ದಾರರು ಹಾಗೂ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ನಡೆಸಿ ತಮಗೆ ಅನುಕೂಲವಾಗುವಂತೆ ಶಿಫಾರಸು ಮಾಡುವುದಾಗಿ ಹೇಳಿ ನಿರಂತರ ಅನಿರ್ದಿಷ್ಟ ಅವಧಿ ಸರಣಿ ಸತ್ಯಾಗ್ರಹ ನಡೆಸುತ್ತಿದ್ದ ರೈತರನ್ನ ಹೋರಾಟವನ್ನ ಬಿಡಿಸಿ ಏಕಾಏಕಿ ಅನಧಿಕೃತವಾಗಿ ಸಾಗುವಳಿ ಹಾಗೂ ಅತಿಕ್ರಮಣ ಮಾಡಬಾರದು ಅಂತ ಹೇಳಿದ್ದಾರೆ. ಈ ಹಿನ್ನೆಲೆ ಅಧಿಕಾರಿಗಳು ಬೋರ್ಡ್ ಹಾಕಲು ಮುಂದಾಗಿದ್ದು, ಬೋರ್ಡ್ ಹಾಕಲು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಎಂದು ರೈತರು ಹೊಲದಲ್ಲಿಯೇ ಹೋರಾಟಕ್ಕೆ ಮುಂದಾಗಿದ್ದಾರೆ.
ತಿಳಿಸುವುದೇನೆಂದರೆ, ನಾವು ಕಡಿಬಡಿಯವರಾಗಿದ್ದು ನಮ್ಮ ತಾತ ಮುತ್ತಾತನಿಂದ ಭೂಮಿ ಮಾಡ್ಕೊಂಬಂದಿದ್ದು, ಅದರಿಂದ ನಮಗೆ ಜೀವನ. ಅದನ್ನು ಬಿಟ್ಟು ಬೇರೆ ಏನು ನಮಗೆ ದಾರಿ ಇಲ್ಲ. ಇದನ್ನು ಬಿಟ್ಟರೆ ಪ್ರಾಣನ್ನು ಬಿಡುತ್ತೇವೆ, ಭೂಮಿಯನ್ನು ಬಿಡೋದಿಲ್ಲ ಅಂದೇಳಿ ತಮ್ಮಲ್ಲಿ ಮನವಿ.
ನಾವು ಉಳಿವೆ ಮಾಡೋದಂತ ಮಲ್ಲಪ್ಪನ ಕೆರೆಯಲ್ಲಿ ಬಡ ರೈತರು ಎಲ್ಲರೂ ಇದ್ದು, ಇವರು ಸರ್ಕಾರದವರು ಇವು ಒತ್ತುವರಿ ಮಾಡಕ್ಕೆ ಕುಂತ್ಕೊಂಡಾರ. ಅದಕ್ಕಾಗಿ ನಾವು ಯಾರು ಬಿಡುವುದಿಲ್ಲವೆಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
50 ವರ್ಷ ಸಾಗುವಳಿ ಮಾಡಿದ ರೈತರಿಗೆ ಪಟ್ಟ ಕೊಡಲೇಬೇಕು. ದಲಿತರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ. ದಲಿತರಿಗೆ ಪಟ್ಟ ಕೊಡದೇ ಇರತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ. ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಲೇಬೇಕು. ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಲೇಬೇಕು. ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ರೈತರಿಗೆ ಪಟ್ಟ ನೀಡಲೇಬೇಕು. ರೈತರಿಗೆ ಜಮೀನಿಗೆ ಪಟ್ಟ ನೀಡಲೇಬೇಕು. 50 ವರ್ಷಗಳಿಂದ ಸಾಗುವಳಿ ಮಾಡಿದ ರೈತರಿಗೆ ಪಟ್ಟ ಕೊಡಲೇಬೇಕು. 50 ವರ್ಷಗಳಿಂದ ಸಾಗುವಳಿ ಮಾಡತಕ್ಕಂಥ SC STಗಳಿಗೆ ಭೂಮಿಗೆ ಪಟ್ಟ ಕೊಡಲೇಬೇಕು. ಸುಮಾರು 50 ವರ್ಷಗಳಿಂದ ಕುರುಗೋಡು, ಬಳ್ಳಾರಿ ಜಿಲ್ಲೆಯ ಕುರುಗೋಡು ಗ್ರಾಮದ ಮಲ್ಲಪ್ಪನ ಕೆರೆ ಅನ್ನುವಂಥ ಹೆಸರಿನಲ್ಲಿ ಈಗ ಸರ್ಕಾರ ಅಂತ ಇದೆ, ಇದರಲ್ಲಿ ಸುಮಾರು 50 ವರ್ಷಗಳಿಂದ ಬಡ ರೈತರು ಅರ್ಧ ಎಕರೆ, ಮುಕ್ಕಾಲು ಎಕರೆ, ಎಕರೆ, 2 ಎಕರೆ ಇರ್ತಕ್ಕಂಥ ರೈತರು ಸಾಗುವಳಿ ಮಾಡ್ತಾ ಇದ್ದಾರೆ. ನೋಡಿ, ಇದನ್ನು 150 ದಿನಗಳ ಕಾಲ ರೈತರು ಧರಣಿನೂ ಮಾಡಿದರು. ಇಡೀ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ, ಪಟ್ಟ ಕೊಡ್ಬೋದು ಇವರಿಗೆ ಅಂತ ಹೇಳಿದ್ದಾರೆ. ಆದರೆ ಇದ್ದಕ್ಕಿದ್ದಂಗೆ ಇವತ್ತು ಜಮೀನುಗಳಿಗೆ ಬಂದು ನಾವು ಇದು ಸರ್ಕಾರ ಕೆರೆ ಮಾಡ್ತೀವಿ ಅನ್ನುವಂಥ ರೂಪದಲ್ಲಿ ಇವತ್ತು ಸರ್ಕಾರ ಹೇಳ್ತಾ ಇದ್ದಾರೆ. ನಾವು ಕೆರೆ ಮಾಡೋದಕ್ಕೆ ನಾವು ವಿರೋಧಿಗಳಲ್ಲ, ಬೇಕಾದಷ್ಟು ಬೇರೆ ಕಡೆ ಜಾಗ ಇದೆ, ಅವ್ರು ಮಾಡಲಿ. ಇದು ಬಡವರು ಏನೋ ಕೆರೆ ಭೂಮಿಯಲ್ಲಿ ಸರ್ಕಾರ ಅಂತ ಇರುವಂಥ ಹೆಸರಿನಲ್ಲಿ ವಿನಾಕಾರಣ ರೈತರಿಗೆ ತೊಂದರೆ ಕೊಡೋದು ಜಿಲ್ಲಾಡಳಿತಕ್ಕೆ ಸರಿಯಾದಲ್ಲ. ಕೂಡಲೇ ನಾನು ಮನವಿ ಮಾಡ್ತೇನೆ, ಶಾಸಕರು, MLAಗಳು ಕೂಡಲೇ ಇದಕ್ಕೆ ಮಧ್ಯಪ್ರವೇಶ ಮಾಡಿ. ಬಡವರು ಅದಾರೆ, ಇವ್ರು ಉಳಿಸ್ರಿ. ಯಾಕಂತಂದ್ರೆ ಈ ಒಂದು ಭೂಮಿಯಿಂದಲೇ ಅವ್ರ ಜೀವನ. ಹಂಗಾಗಿ ಇವತ್ತು ಸರ್ಕಾರ ಈ ಭೂಮಿಯಲ್ಲಿ ಬರೋದಕ್ಕೆ ನಾವಿಲ್ಲಿ ತಡೆ ಒಡ್ತಾ ಇದೀವಿ. ಯಾವುದೇ ಕಾರಣಕ್ಕೆ ಈ ಜಮೀನುಗಳಿಗೆ ನಾವು ನಿಮ್ಮನ್ನು ಬರೋದಕ್ಕೆ ಬಿಡೋದಿಲ್ಲ. ಆ ಉದ್ದೇಶಕ್ಕಾಗಿಯೇ ನಾಳೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕ್ಕೆ ಗುರುವಾರ ದಿನ ಕುರುಗೋಡ್ಲಿರ್ತಕ್ಕಂಥ ದೊಡ್ಡ ಬಸವೇಶ್ವರ ಸರ್ಕಲ್ ಒಳಗೆ ನಾವು ರಸ್ತೆ ತಡೆ ಮಾಡೋದಕ್ಕೆ ಎಲ್ಲ ರೈತರು ತೀರ್ಮಾನ ಮಾಡೀವಿ. ಸರ್ಕಾರ ಗಂಭೀರ ತಗೊಳ್ಬೇಕು. ಒಂದು ವೇಳೆ ತೆಗೆದೇ ಹೋದ್ರೆ ಮುಖ್ಯಮಂತ್ರಿ ಮನೆ ಮುಂದೆ ಕೂಡ ಹೋಗಕ್ಕೆ ನಾವು ಪ್ರಯತ್ನ ನಡೆಸ್ತೀವಿ. ಯಾವುದೇ ಕಾರಣಕ್ಕೆ ಜಮೀನುಗಳಿಗೆ ಬರೋದಕ್ಕೆ ನಾವು ಬಿಡೋದಿಲ್ಲ. ಹಂಗಾಗಿ ಕೂಡಲೇ ರೈತರಿಗೆ ಪಟ್ಟ ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, MLA ಅವರು, ಸರ್ಕಾರ ಕೂಡಲೇ ಇದು ಮಧ್ಯಪ್ರವೇಶ ಮಾಡಬೇಕು. ಇಲ್ಲಾಂದ್ರೆ ಬಹಳ ಪರಿಸ್ಥಿತಿ ಗಂಭೀರ ಆಗ್ತದೆ ಅಂತೇಳಿ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತೇನೆ.